ಶೈಕ್ಷಣಿಕ ಮನೋವಿಜ್ಞಾನ ಪತ್ರಿಕೆಯ ಆರನೇ ಮಾದರಿ ಪ್ರಶ್ನೆ ಪತ್ರಿಕೆಯ ಒಂದು ವಿಡಿಯೋ ಸೆಷನ್ಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಸೊ ದಯಮಾಡಿ ಯಾರೆಲ್ಲ ಇವತ್ತು ಹೊಸದಾಗಿ ನೋಡ್ತಾ ಇದ್ರೋ ನೀವೆಲ್ಲ ಐದು ಮಾದರಿ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳು ಮತ್ತು ಸರಿ ಉತ್ತರಗಳ ವಿಡಿಯೋ ಸೆಷನ್ ನೋಡಬೇಕು ಅಂತ ಅನ್ಸಿದ್ರೆ ಈ ಒಂದು ಯೂಟ್ಯೂಬ್ ವಾಹಿನಿಯ ಪ್ಲೇಲಿಸ್ಟನ್ನು ಚೆಕ್ ಮಾಡಿ, ನಿಮಗೆಲ್ಲವೂ ಸಿಗುತ್ತೆ. ಹಾಗೆಯೇ ಸಾಧ್ಯ ಆದರೆ ಯೂಟ್ಯೂಬ್ ವಾಹಿನಿಯ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿದ್ರೆ ಟಿ ಇ ಟಿಗೆ ಸಂಬಂಧಪಟ್ಟಂಥ ಎಲ್ಲ ಲಿಂಕ್ಸು ಇದೆ ಮತ್ತು ಟೆಲಿಗ್ರಾಮ್ ಚಾನಲ್ ಲಿಂಕ್ಸ್ ಕೊಟ್ಟಿದ್ದೀನಿ ನಾನು. ಸೊ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿರ್ತಕ್ಕಂಥ ಎಲ್ಲ ವಿಡಿಯೋ ಸರಣಿಗಳು ನಿಮಗೆ ಇಲ್ಲಿ ಅವೈಲೇಬಲ್ ಆಗುತ್ತೆ. ಸೊ ದಯಮಾಡಿ ಎಲ್ಲವನ್ನ ವಾಚ್ ಮಾಡಿ. ಸೊ ಪ್ಲೇಲಿಸ್ಟ್ ಲಿಂಕ್ಸನ್ನು ಎಲ್ಲವೂ ಅಪ್ಡೇಟ್ ಆಗಿದೆ ಇಲ್ಲಿ. ಹಾಗೆಯೇ ಇವತ್ತು ನೋಡ್ತಾ ಇರೋರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಫ್ರೀ ಆಫ್ ಕಾಸ್ಟಲ್ಲಿ ಎಲ್ಲ ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇದೆ. ಸೊ ಹಾಗಾಗಿ ನಿಮಗೆಲ್ಲ ಉಪಯೋಗ ಆಗಲಿ, ಒಳ್ಳೆ ಸ್ಕೋರ್ ಮಾಡಲಿಕ್ಕೆ I think ಅವಕಾಶ ಆಗಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವು ಈ ಒಂದು ಆರಂಭ ಮಾಡ್ತಾ ಇದ್ದೀವಿ ಈ ರೀತಿಯಾಗಿ. ಸೊ ಆರನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಒಂದೊಂದೇ ಪ್ರಶ್ನೆಯನ್ನು ಬಿಡಿಸೋ ಪ್ರಯತ್ನ ಮಾಡೋಣ. ಈಗ ಸುಮಾರು ನಲವತ್ತು ಪ್ರಶ್ನೆಗಳಿದೆ ಇಲ್ಲಿ, ಭಾಳ ಪ್ರಮುಖವಾದ ಪ್ರಶ್ನೆಗಳು ಎಕ್ಸಾಮಲ್ಲಿ ಬರ್ತಕ್ಕಂಥ it is very important questions ಇದು. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ. So let's begins from the very first question. ವಿಕಾಸವು ಮುಖ್ಯವಾಗಿ ಇವುಗಳ ಉತ್ಪನ್ನ ಅಂತಿದೆ. ಅನುವಂಶೀಯತೆ ಮತ್ತು ಪರಿಸರ, ಪರಿಪಕ್ವತೆ ಮತ್ತು ಕಲಿಕೆ, ಪರಿಶ್ರಮ ಮತ್ತು ಅನುಭವ, ಅವಕಾಶ ಮತ್ತು ಕಲಿಕೆ ಅಂತ ಇದೆ ಇಲ್ಲಿ. ನೋಡಿ, ಮೊದಲನೇ ಕ್ವಶನ್ಗೆ ಮೊದಲನೇ ಆಯ್ಕೆ ಇದೆಯಲ್ಲ, ಅನುವಂಶೀಯತೆ ಮತ್ತು ಪರಿಸರ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಎರಡನೇ ಪ್ರಶ್ನೆ ಬುದ್ಧಿಶಕ್ತಿ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಕ್ವಶನ್ ಇದು. ನಾವು ಪ್ರಶ್ನೆನ ಸರಿಯಾಗಿ ಓದ್ಕೊಳ್ಳಿ, ಯಾಕಂದರೆ ಇಂಟೆಲಿಜೆಂಟ್ ಕ್ವಶನ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಲೆಕ್ಕದ ಪ್ರಶ್ನೆಯನ್ನು ಕೇಳಿದಾಗಲೂ ಏನು ಮಾಡಬೇಕು ನಾವು, ನಿಮಗೆ T E T question paper ಬುಕ್ಲೆಟಲ್ಲಿ space ಕೊಡ್ತಾರೆ, ಅಲ್ಲಿ ಬರ್ಕೊಳ್ಬೇಕು. ಅಲ್ಲಿ ಎಮ್ ಸಿ ಎಷ್ಟು ಮತ್ತು ಎಮ್ ಎ ಎಷ್ಟು, ಸಿ ಎ ಎಷ್ಟು, I Q ಅಂತ ಬರ್ಕೊಂಡು ಇಂಟು ಮಾರ್ಕ್ ಹಾಕ್ಕೊಳ್ಬೇಕು. ಅಂದರೆ ಯಾವುದನ್ನು ಕಂಡುಹಿಡಿಬೇಕು ಅದನ್ನು ಇಂಟು ಮಾರ್ಕ್ ಹಾಕ್ಕೊಂಡು ಅಲ್ಲಿ ಆಲ್ರೆಡಿ ಲೆಕ್ಕದಲ್ಲಿ ಯಾವ್ಯಾವುದನ್ನು ಕೊಟ್ಟಿದ್ದಾರೆ ಈಗ ಆಲ್ರೆಡಿ ಅದನ್ನು ಒಂದು ಕಡೆ ನೀವು ಪಾಯಿಂಟ್ ಔಟ್ ಮಾಡ್ಕೋಬೇಕು ಅದನ್ನು. ಹಾಗಾದರೆ ನಿಮ್ಗೆ ಈಸಿ ಆಗಿಬಿಡುತ್ತೆ. ಹತ್ತು ವರ್ಷದ ಒಂದು ಮಗುವಿನ ಮಾನಸಿಕ ವಯಸ್ಸು ಹನ್ನೆರಡು ವರ್ಷಗಳು. ಸೊ ಹತ್ತು ವರ್ಷದ ಒಂದು ಮಗು ಅಂದರೆ ಏನರ್ಥ ಮಾಡ್ಕೊಳ್ಬೇಕು ಅಂದರೆ ಮಗುವಿನ ದೈಹಿಕ ವಯಸ್ಸು ಎಷ್ಟಾಯಿತು ಅಲ್ಲಿಗೆ ಹತ್ತು ವರ್ಷಗಳಾಯಿತು. ಮಾನಸಿಕ ವಯಸ್ಸು ಎಷ್ಟು? ಹನ್ನೆರಡು ವರ್ಷಗಳು. ಸೊ ದೈಹಿಕ ವಯಸ್ಸು ಹತ್ತು ವರ್ಷ ಆಗಿ ಮಾನಸಿಕ ವಯಸ್ಸು ಟ್ವೆಲ್ ಇಯರ್ಸ್ ಆದರೆ ಆ ಮಗುವಿನ I Q ಎಷ್ಟು ಅಂತ, ಆ ಮಗುವಿಗೆ ಎಷ್ಟು ಬುದ್ಧಿಶಕ್ತಿ ಇರುತ್ತೆ, ಇಂಟೆಲಿಜೆಂಟ್ ಕೋಶಂಟ್ ಎಷ್ಟಿರುತ್ತೆ ಅಂತ ಲೆಕ್ಕ ಮಾಡಬೇಕು. ಅದನ್ನು ನೂರು, ನೂರಿಪ್ಪತ್ತು, ಎಂಬತ್ತೈದು, ನೂರ ನಲವತ್ತೊಂದು ಕೊಟ್ಟಿದ್ದಾರೆ. ಸೊ ನೂರ ಇಪ್ಪತ್ತಾಗುತ್ತೆ. One twenty is right answer. I Q ಎಷ್ಟು ಅಂದರೆ ನೂರ ಇಪ್ಪತ್ತು. ಅವೆಲ್ಲವನ್ನ ಲೆಕ್ಕ ಮಾಡಿ ಒಂದು ವಿಡಿಯೋ ಸೆಷನ್ಲಿ ಅಪ್ಲೋಡ್ ಮಾಡೇ ಮಾಡ್ತೀನಿ ನಾನು. ಸ್ವಲ್ಪ ನನಗೆ ಟೈಮ್ ಬೇಕು, ಅವಾಗಲೇ ಹೇಳ್ತಾ ಇದ್ದೀನಿ ನಾನು ಪ್ರತಿಯೊಂದು ವಿಡಿಯೋನಲ್ಲೂ ಅದಾಗುತ್ತೆ. ಸೊ ದಯಮಾಡಿ ಈಗ ಬುದ್ಧಿಶಕ್ತಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಫಾರ್ಮುಲಾಸ್ ಬಗ್ಗೆ ಪರಿಚಯ ಇರೋರು ಬೇಕಾದ್ರೆ ನೀವು ಫಾರ್ಮುಲಾ ಹಾಕೊಂಡು ಈ ರೀತಿಯ ಲೆಕ್ಕಗಳನ್ನ ಒಂದು ಕಡೆ ಬರ್ಕೊಂಡು ನೀವೇ ಮಾಡ್ಕೊಳ್ಬೋದು, ಅದೇನು ತೊಂದರೆ ಇಲ್ಲ. ಸೊ ಮೂರನೇ ಪ್ರಶ್ನೆ ಬರೋಣ ಈಗ. ಪ್ರೌಢಶಾಲಾ ಮಟ್ಟದಲ್ಲಿ ಸಮುದಾಯ ಸೇವೆ ಸಂಬಂಧಿತ ಚಟುವಟಿಕೆಗಳನ್ನು ನಡೆಸುವುದು ಮುಖ್ಯವಾಗಿದೆ ಅಂತ. ಪ್ರೌಢಶಾಲಾ ಮಟ್ಟದಲ್ಲಿ ಸಮುದಾಯ ಸೇವೆ ಸಂಬಂಧಿತ ಚಟುವಟಿಕೆಗಳನ್ನು ನಡೆಸುವುದು ಮುಖ್ಯವಾಗಿದೆ. ಸೊ ಏನಕ್ಕೆ ಅಂದರೆ ರಾಷ್ಟ್ರೀಯ ಶಿಕ್ಷಣ ನೀತಿಯಿಂದ ಅದು ಸಲಹೆ ಮಾಡಲ್ಪಟ್ಟಿದೆ. ವಿದ್ಯಾರ್ಥಿಗಳನ್ನು ಸಾಮಾಜೀಕರಣಗೊಳಿಸ್ತಕ್ಕಂಥ ಜವಾಬ್ದಾರಿಯನ್ನು ಸಮುದಾಯ ಹೊಂದಿದೆ. ಆ ವಯಸ್ಸಿನಲ್ಲಿ ವಿದ್ಯಾರ್ಥಿಗಳು ತಮ್ಮನ್ನು ಪ್ರೀತಿಸುವಷ್ಟೇ ಅವರ ನೆರೆಹೊರೆಯನ್ನು ಪ್ರೀತಿಸುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ನಮ್ಮದು ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ ಅಂತಿದೆ ಇಲ್ಲಿ. ಸೊ ಮೂರನೇ ಪ್ರಶ್ನೆಗೆ ಮೂರನೇ ಆಯ್ಕೆ ನೋಡಿ ಹೆಂಗೆ ಕೊಟ್ಟಿದ್ದಾರೆ ಈಗ. ಮೊದಲನೇ ಪ್ರಶ್ನೆಗೆ ಮೊದಲನೇ ಆಯ್ಕೆ ಸರಿಯಾಗಿದೆ, ಎರಡನೇ ಪ್ರಶ್ನೆಗೆ ಎರಡನೇ ಆಯ್ಕೆ ಸರಿಯಾಗಿದೆ, ಈಗ ಮೂರನೇ ಪ್ರಶ್ನೆಗೆ ಮೂರನೇ ಆಯ್ಕೆ ಸರಿಯಾಗಿದೆ. ಅಂದರೆ ನಿಮಗೆ ಕ್ವಶನ್ ಪೇಪರ್ಲಿ ಹಿಂಗಿರಲ್ಲ, ಅಲ್ಲಿ ಬೇರೆ ಬೇರೆ ಆಪ್ಷನ್ಸು ಸರಿ ಇರುತ್ತೆ. ಬಟ್ ಸುಮ್ಮನೆ ಹೇಳಿದ್ದು ನಾನು ಒನ್ ಟೂ ತ್ರೀ ಮಾತ್ರ ಇತ್ತಲ್ಲ ಇದು ಆನ್ಸರ್ಸು, ಹಾಗಾಗಿ ಹೇಳಿದೆ ಅಷ್ಟೇ. ಸೊ ಆ ವಯಸ್ಸಿನಲ್ಲಿ ವಿದ್ಯಾರ್ಥಿಗಳು ತಮ್ಮನ್ನು ಪ್ರೀತಿಸುವಷ್ಟೇ ಅವರ ನೆರೆಯವರನ್ನು ಪ್ರೀತಿಸುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ ಅಂತಿದೆಯಲ್ಲ, ಅದು ಮೂರನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಗುತ್ತೆ. So will go forward the question number four.
ಇದರ ಸ್ವರೂಪವನ್ನು ವಿವರಿಸಲು ಅಬ್ರಹಾಂ ಮ್ಯಾಸ್ಲೋರವರು ಒಂದು ಮಾದರಿಯನ್ನು ರೂಪಿಸಿದ್ದಾರೆ ಅಂತ. ನೋಡಿ, ಯಾವ ಸ್ವರೂಪವನ್ನು ವಿವರಣೆ ಮಾಡಲಿಕ್ಕೆ ಅಥವಾ ವಿವರಿಸಲಿಕ್ಕೆ ಅಬ್ರಹಾಂ ಮಾಸ್ಲೋ ಒಂದು ಮಾದರಿಯನ್ನು ಅವರು ಈಗಾಗಲೇ ರೂಪಿಸಿದ್ದಾರೆ ಅಂದರೆ ಸಾಧನೆ, ಆಸಕ್ತಿ, ಅಭಿಪ್ರೇರಣೆ ಮತ್ತು ಮೌಲ್ಯಗಳು ಅಂತ ಇದೆ. ನಾಲ್ಕನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಅಭಿಪ್ರೇರಣೆ, ಮೋಟಿವೇಶನ್ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು, ದೊಡ್ಡ ಗಾತ್ರದಲ್ಲಿ ಯಾದೃಚ್ಛಿಕವಾಗಿ ಆಯ್ದ ವ್ಯಕ್ತಿಗಳ ಗುಂಪಿನ ಸರಾಸರಿ ಬುದ್ಧಿಶಕ್ತಿ ಸೂಚ್ಯಾಂಕ ಎಷ್ಟಾಗಿರುತ್ತೆ ಅಂತ. ನೋಡಿ, ಇಲ್ಲಿ ದೊಡ್ಡ ಗಾತ್ರದಲ್ಲಿ ಯಾದೃಚ್ಛಿಕವಾಗಿ ಆಯ್ದ ವ್ಯಕ್ತಿಗಳ ಗುಂಪಿನ ಸರಾಸರಿ ಬುದ್ಧಿಶಕ್ತಿ ಸೂಚ್ಯಾಂಕ ಎಷ್ಟಾಗಿರುತ್ತೆ ಅಂತ one forty, one twenty, one hundred and the last one ninety ಅಂತ ಹೇಳಿದ್ದಾರೆ. ಸೊ ಆಪ್ಷನ್ ಫೈವ್ಗೆ, ಸೊ ಸಾರಿ ಐದನೇ ಪ್ರಶ್ನೆಗೆ ಆಪ್ಷನ್ ತ್ರೀ ಇದೆಯಲ್ಲ ಹಂಡ್ರೆಡು, ಅದು ರೈಟ್ ಆನ್ಸರ್ ಆಗುತ್ತೆ. ಆರನೇದೀಗ, ಕೆಳಗಿನ ಯಾವ ತಂತ್ರವನ್ನು ಬಳಸಿ ಬಂದ ಮಾಹಿತಿಯ ಆಧಾರದ ಮೇಲೆ ಒಂದು ಹಿಂದುಳಿದ ಮಗು ಎದುರಿಸುತ್ತಿರುವ ತೊಂದರೆಗಳನ್ನು ಅತ್ಯಂತ ಸಮರ್ಪಕವಾಗಿ ನೈದಾನೀಕರಿಸಬಹುದು ಅಂತ. ಕೆಳಗಿನ ಯಾವ ತಂತ್ರವನ್ನು ಬಳಸಿ ಬಳಸಿ ಬಂದ ಮಾಹಿತಿಯ ಆಧಾರದ ಮೇಲೆ ಒಂದು ಹಿಂದುಳಿದ ಮಗುವು ಎದುರಿಸುತ್ತಿರುವ ತೊಂದರೆಗಳನ್ನು ಅತ್ಯಂತ ಸಮರ್ಪಕವಾಗಿ ನೈದಾನೀಕರಿಸಬಹುದು. ವೀಕ್ಷಣೆ, ವ್ಯಕ್ತಿ ಅಧ್ಯಯನ, ಸಮೂಹ ಚರ್ಚೆ ಮತ್ತು ಸಂದರ್ಶನ ಅಂತಿದೆ ಇಲ್ಲಿ. ಸೊ ಆರನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ವ್ಯಕ್ತಿ ಅಧ್ಯಯನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಏಳನೇ ಪ್ರಶ್ನೆ, ಸ್ವಾಗತಿಸುವುದು, ಸಂತೋಷವನ್ನು ವ್ಯಕ್ತಪಡಿಸುವುದು ಇತ್ಯಾದಿ ಕೆಲವು ಸಾಮಾಜಿಕ ವರ್ತನೆಗಳನ್ನು ಕಲಿಯುವಾಗ ಕೆಳಗಿನವುಗಳಲ್ಲಿ ಯಾವ ಪ್ರಕ್ರಿಯೆಯು ಉಪಯುಕ್ತವಲ್ಲ ಅಂತ. ಅನುಕರಣೆ, ವೀಕ್ಷಣೆ, ತಾಧ್ಯಾತ್ಮತೆ ಮತ್ತು ಅಂತರ್ವೀಕ್ಷಣೆ ಅಂತ ಇದೆ. ನೋಡಿ, ಕೆಲವೊಂದು ಕ್ಲಿಷ್ಟಕರವಾದ ಮತ್ತು ವಿಭಿನ್ನವಾದ ಪ್ರಶ್ನೆಯನ್ನು ಅರ್ಥ ಆಗಲಿಲ್ಲ ಅಂದರೆ ನೀವು ಮತ್ತೊಂದು ಸಲ ಓದ್ಕೊಳ್ಬೇಕಾಗತ್ತೆ. So I want to read it again. ಸ್ವಾಗತಿಸುವುದು, ಸಂತೋಷವನ್ನು ವ್ಯಕ್ತಪಡಿಸುವುದು ಇತ್ಯಾದಿ ಕೆಲವು ಸಾಮಾಜಿಕ ವರ್ತನೆಗಳನ್ನು ಕಲಿಬೇಕಾದ್ರೆ ನಾವೇನು ಮಾಡಬೇಕು, ಈ ಕೆಳಗಿನವುಗಳಲ್ಲಿ ಯಾವ ಪ್ರಕ್ರಿಯೆಯೂ ಉಪಯುಕ್ತವಲ್ಲ ಅಂತ. ಸೊ ಉಪಯುಕ್ತವಲ್ಲದಿರತಕ್ಕಂಥ ಪ್ರಕ್ರಿಯೆ ಯಾವುದು ಅಂತ ನಾವಿಲ್ಲಿ ಹೇಳ್ಬೇಕಿಲ್ಲಿ. ಅನುಕರಣೆ, ವೀಕ್ಷಣೆ, ತಾಧ್ಯಾತ್ಮತೆ ಮತ್ತು ಅಂತರ್ವೀಕ್ಷಣೆ ಅಂತ ಇದೆ. ಏಳನೇದಕ್ಕೆ ಆಪ್ಷನ್ ಫೋರ್ ಇದೆಯಲ್ಲ, ಅಂತರ್ವೀಕ್ಷಣೆ ಅಂತ. ಸೊ ಇದೇನು ಅವಶ್ಯಕತೆ ಇಲ್ಲ ಇಲ್ಲಿ, ಹಾಗಾಗಿ option four is the right answer. So question number ಏಯ್ಟಿಗೆ ಬರೋಣ ಈಗ. It's a very important question also. ಕೆಳಗಿನ ಯಾವ ಆಯಾಮಗಳಲ್ಲಿ ಒಬ್ಬ ವ್ಯಕ್ತಿಯಲ್ಲಿ ಉಂಟಾಗುವ ಬದಲಾವಣೆಗಳು ಅವನ ಅಥವಾ ಅವಳ ಬೆಳವಣಿಗೆಯನ್ನು ಸೂಚಿಸುತ್ತೆ ಅಂತ. ಕೆಳಗಿನ ಯಾವ ಆಯಾಮಗಳಲ್ಲಿ ಒಬ್ಬ ವ್ಯಕ್ತಿಯಲ್ಲಿ ಉಂಟಾದ ಬದಲಾವಣೆಗಳು ಅವನ ಅಥವಾ ಅವಳ ಬೆಳವಣಿಗೆಯನ್ನು ಸೂಚಿಸುತ್ತದೆ? ಸಾಮಾಜಿಕ, ಭೌತಿಕ, ನೈತಿಕ, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಒಂಬತ್ತನೇ ಪ್ರಶ್ನೆಗೆ ಆಪ್ಷನ್ ಸೆಕೆಂಡ್ ಇಲ್ಲ, ಭೌತಿಕ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಎಸ್, ಎಂಟನೇ ಪ್ರಶ್ನೆಗೆ option second, so right answer ಅದಕ್ಕೆ. ನೋಡಿ ಇಲ್ಲಿ ಇದೆಯಲ್ಲ ಇಲ್ಲಿ, that is ಭೌತಿಕ ಅಂತ. So that will be right answer. ನಾವು we are into the question number nine. ಒಂಬತ್ತನೇ ಪ್ರಶ್ನೆ ನೋಡೋಣ ಈಗ. ತಾರುಣ್ಯಾವಸ್ಥೆಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇದೆ ಇಲ್ಲಿ. ಅಂದರೆ ತಾರುಣ್ಯಾವಸ್ಥೆಯ ಅವಧಿಯನ್ನು ಇನ್ನೂ ಒಂದು ಬೇರೆ ಹೆಸರಿಂದ ಕರೀತಾರೆ, ಅದು ಯಾವ ಹೆಸರು ಅಂತ. ಮುನ್ನುಗ್ಗುವ ಮತ್ತು ಕ್ರಿಯಾಶೀಲ ಅವಧಿ, ಒತ್ತಡ ಅಥವಾ ಆಯಾಸ ಅವಧಿ, ಪರಲಿಂಗ ಆಕರ್ಷಣಾ ಅವಧಿ, ಮೊಂಡುತನದ ಅವಧಿ ಅಂತ ಇದೆ. ಭಾಳ ಈಸಿಯಾಗಿ ಹೇಳ್ಬೋದು. ಒತ್ತಡ ಅಥವಾ ಆಯಾಸದ ಅವಧಿ ಅಂತಿದೆಯಲ್ಲ, ಸೊ ಈ ಒಂದು ನೇಮಲ್ಲಿ ಈ ತಾರುಣ್ಯಾವಸ್ಥೆಯನ್ನು ಹೇಳುವಂಥದ್ದು. ಅಂದರೆ ತಾರುಣ್ಯಾವಸ್ಥೆಗಿರತಕ್ಕಂಥ ಮತ್ತೊಂದು ಹೆಸರೇನಪ್ಪ ಅಂದರೆ ಒತ್ತಡ ಅಥವಾ ಒತ್ತಡ ಮತ್ತು ಆಯಾಸದ ಅವಧಿ ಅಂತ ಅದನ್ನು ಹೇಳುವಂಥದ್ದಂತ. ಕೆಳಗಿನವುಗಳಲ್ಲಿ ಯಾವುದು ತಾರುಣ್ಯಾವಸ್ಥೆಯ ಒಂದು ಲಕ್ಷಣವಲ್ಲ ಅಂತ. ಲಕ್ಷಣ ಅಲ್ಲದೆ ಇರತಕ್ಕಂಥ ಒಂದು ಆಪ್ಷನ್ ಆಯ್ಕೆ ಮಾಡಬೇಕು ತಾರುಣ್ಯಾವಸ್ಥೆಯಲ್ಲಿ. ನಾವು ಅಡಾಲ್ಸೆನ್ಸ್ ಅಂತ ಏನು ಹೇಳ್ತೀವಿ, ಪ್ರಾಯ ಅಥವಾ ತಾರುಣ್ಯಾವಸ್ಥೆ ಅಂತ ಅಲ್ಲಿಗೆ ಬರುತ್ತೆ ಅದು.
ಭಿನ್ನಲಿಂಗ ವ್ಯಕ್ತಿಗಳ ಆಕರ್ಷಣೆ, ಹೀರೋ ಆಧರಿಸುವಿಕೆ, ತಂದೆ ತಾಯಿಯವರ ಮೇಲೆ ಅವಲಂಬನೆ, ಸಾಹಸತನ ಅಂತಿದೆ ಇಲ್ಲಿ. ಹತ್ತನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ತಾರುಣ್ಯಾವಸ್ಥೆಯಲ್ಲಿ ಯೂಶ್ವಲಿ ಪೇರೆಂಟ್ಸ್ ಮೇಲೆ ಅಷ್ಟು ಡಿಪೆಂಡೆನ್ಸ್ ಇರಲ್ಲ, ಅದು ಕಡಿಮೆ ಆಗ್ತಾ ಆಗ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ ತ್ರೀ ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ಒಂದು ಮಗುವಿನ ಕಲಿಕಾ ಸಮಸ್ಯೆಯು ನಿರ್ದಿಷ್ಟವಾಗಿ ಎಲ್ಲಿದೆ ಎಂದು ತಿಳಿಯಲು ಯಾವ ವಿಧದ ಪರೀಕ್ಷಣವನ್ನು ಬಳಸಲಾಗುವುದು? ನೋಡಿ, ಈ ಪ್ರಶ್ನೆಗೆ ಉತ್ತರ ಹೇಳಲಿಕ್ಕಿಂತ ಮುಂಚೆ ಒಂದಷ್ಟು ಜನ ಕಮೆಂಟ್ ಮಾಡಿದರು, ಸೊ ಮ್ಯಾಕ್ಸಿಮಮ್ ಎಕ್ಸ್ಪ್ಲೇನ್ ಮಾಡಿ ಅಂತ. ಸೊ ಇದು ಎಮ್ ಸಿ ಕ್ಯೂ ಮಾದರಿಯ ಪ್ರಶ್ನೆಗಳಾದ್ರಿಂದ ಇಲ್ಲಿ ವಿವರಣೆಯನ್ನು ಜಾಸ್ತಿ ಕೊಡಲಿಕ್ಕಾಗಲ್ಲ. ಸೊ ವಿವರಣೆ ಆಧಾರಿತ ಪ್ರಶ್ನೆಗಳ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನು ಕೊಡಬೇಕಾದ್ರೆ, ಕ್ಲಾಸ್ ಮಾಡಬೇಕಾದ್ರೆ ಅದು ಸಪ್ರೇಟ್ ವಿಡಿಯೋ ಸೆಷನಲ್ಲಿ ಅದು ಅಪ್ಡೇಟ್ ಆಗುತ್ತೆ ಅದು. ಸೊ ಅಲ್ಲಿ ಹೇಳ್ತೀನಿ ನಾನು, ಪ್ರತಿಯೊಂದು ಪ್ರಶ್ನೆಗೂ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಅಪ್ಲೋಡ್ ಮಾಡ್ತಕ್ಕಂಥ ವಿಡಿಯೋ ಸೆಷನ್ ಬೇರೆ ಇದು. ಇದು ಬಂದ್ಬಿಟ್ಟು ಪ್ಯೂರ್ಲಿ ಎಮ್ ಸಿ ಕ್ಯೂನ ಬಿಡಿಸ್ತಕ್ಕಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಸರಣಿಗಳಿದು, ಆಯಿತಾ? ಡಿಫ್ರೆನ್ಸ್ ಇರುತ್ತೆ. ಸೊ ಆ ಒಂದು ವಿಡಿಯೋ ಸೆಷನ್ ಬಂದಾಗ ಖಂಡಿತವಾಗಲೂ ನಿಮ್ಗೆ ಏನು ಅಪೇಕ್ಷೆ ಇರುತ್ತೆ ನಿಮಗೆ ಅದನ್ನು ನಾವು ಫುಲ್ಫಿಲ್ ಮಾಡಲಿಕ್ಕೆ ಪ್ರಯತ್ನ ಮಾಡೇ ಮಾಡ್ತೀವಿ. ಸೊ ಲೆವೆಂತ್ ಕ್ವಶನ್, ಒಂದು ಮಗುವಿನ ಕಲಿಕಾ ಸಮಸ್ಯೆಯು ನಿರ್ದಿಷ್ಟವಾಗಿ ಎಲ್ಲಿದೆ ಎಂದು ತಿಳಿಯಲು ಯಾವ ವಿಧದ ಪರೀಕ್ಷಣವನ್ನು ಬಳಸಬಹುದು ಬಳಸಲಾಗುವುದು ಅಂತ. ನೈದಾನಿಕ ಪರೀಕ್ಷೆ, ಸಾಧನಾ ಪರೀಕ್ಷೆ, ಬುದ್ಧಿಶಕ್ತಿ ಪರೀಕ್ಷೆ ಮತ್ತು ಘಟಕ ಪರೀಕ್ಷೆ ಅಂತಿದೆ. ಹನ್ನೊಂದನೇ ಪ್ರಶ್ನೆಗೆ ಹಂಡ್ರೆಡ್ ಪರ್ಸೆಂಟ್ ಆಪ್ಷನ್ ಒನ್ ಇದೆಯಲ್ಲ, ನೈದಾನಿಕ ಪರೀಕ್ಷೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಈ ಒಂದು ಎಕ್ಸಾಮಲ್ಲಿ ಒಂದು ಮಗುವಿಗೆ ಏನಾದ್ರು ತೊಂದರೆ ಆದಾಗ ಕಲಿಬೇಕಾದ್ರೆ ಎಲ್ಲಿ ಆ್ಯಕ್ಚುಲ್ ಆಗಿ ಸಮಸ್ಯೆ ಆಗಿದೆ, ಏನು ಅದಕ್ಕೆ ಪ್ರಾಬ್ಲಮ್ ಆಗ್ತಾದೆ, ಅದನ್ನು ಇಲ್ಲಿ ಐಡೆಂಟಿಫೈ ಮಾಡಲಿಕ್ಕೋಸ್ಕರ ಮಾಡಿ ಅದಕ್ಕೆ ಪರಿಹಾರವನ್ನು ಕೊಡಲಿಕ್ಕೋಸ್ಕರ ಈ ನೈದಾನಿಕ ಪರೀಕ್ಷೆಯನ್ನು ಬಳಸುವಂಥದ್ದು. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಶಿಕ್ಷಣದ ಯಾವ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಲೈಂಗಿಕ ಶಿಕ್ಷಣ ನೀಡುವುದು ಸೂಕ್ತ ಅಂತ. ಶಿಕ್ಷಣದ ಯಾವ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಲೈಂಗಿಕ ಶಿಕ್ಷಣವನ್ನು ನೀಡುವುದು ಸೂಕ್ತ? ಪದವಿಯ ಮಟ್ಟ, ಸೆಕೆಂಡರಿ ಮಟ್ಟ, ಪ್ರಾಥಮಿಕ ಮಟ್ಟ, ಪದವಿ ಪೂರ್ವ ಮಟ್ಟ ಅಂತಿದೆ ಇಲ್ಲಿ. ಆ್ಯಕ್ಚುಲಿ ಸೆಕೆಂಡರಿ ಮಟ್ಟ, ಸೆಕೆಂಡರಿ ಮಟ್ಟದಲ್ಲಿ ಆ ಒಂದು ಲೈಂಗಿಕ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಹೇಳಿದ್ದೇ ಆದರೆ, ಅಥವಾ I think ಸೂಕ್ತವಾದ ಸಂಬಂಧಪಟ್ಟಾಗ ಶಿಕ್ಷಣವನ್ನು ಕೊಡೋದೇ ಆದರೆ ಒಂದಷ್ಟು ಅವೇರ್ನೆಸ್ ಕ್ರಿಯೇಟ್ ಆಗ್ಬೋದು. ಸೊ ಸೆಕೆಂಡರಿ ಮಟ್ಟದಲ್ಲಿ ಅದಾಗಬೇಕು ಅಂತ. ಸೊ ಹದಿಮೂರನೇ ಪ್ರಶ್ನೆ ನೋಡೋಣ ಈಗ, ಕ್ವಶನ್ ನಂಬರ್ ತರ್ಟೀನಲ್ಲಿ, that is ಕೆಳಗಿನ ವಾಕ್ಯಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಒಂದು ನಾಲ್ಕು ಆಯ್ಕೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸರಿಯಾದ ಆಯ್ಕೆಯನ್ನು ಯಾವುದು ಅಂತ ನಾವೇನು ಮಾಡಬೇಕು, ಆಯ್ಕೆ ಮಾಡಬೇಕಿಲ್ಲಿ. ಕಲಿಕೆಯು ಕಲಿಕಾರ್ಥಿಯಲ್ಲಿಯೇ ಉಂಟಾಗುತ್ತೆ, ಕಲಿಕೆಯನ್ನು ನೇರವಾಗಿ ವೀಕ್ಷಣೆ ಮಾಡ್ಬೋದು, ಕಲಿಕಾರ್ಥಿಯ ಪಕ್ವತೆಯಿಂದ ಕಲಿಕೆಯು ಉಂಟಾಗುತ್ತೆ, ಕಲಿಕೆಯು ಜನ್ಮದಾತವಾದದ್ದು ಅಂತ ಕೊಟ್ಟಿದ್ದಾರೆ ಈಗ. ಸೊ ಹದಿಮೂರನೇದಕ್ಕೆ ಆಪ್ಷನ್ ಒನ್ ಇದೆಯಲ್ಲ, ಕಲಿಕೆ ಅಂತಕ್ಕಂಥದ್ದು ಯಾವಾಗಲೂ ಕಲಿಕಾರ್ಥಿಯಲ್ಲೇ ಉಂಟಾಗುತ್ತೆ, ಆಯಿತಾ? That is very important. ಹಾಗಾಗಿ ಮೊದಲನೇ ಒಂದು ಹೇಳಿಕೆ ಏನಿದೆ ಅಥವಾ ಮೊದಲನೇ ಆಯ್ಕೆ ಅದು ಸರಿಯಾಗಿದೆ ಅಂತ. ಸೊ ಹದಿನಾಲ್ಕು, ಬೋಧನಾ ಉದ್ದೇಶವು ಯಾವುದನ್ನು ನಿರ್ದಿಷ್ಟಪಡಿಸಬೇಕು ಅಂತ. ಬೋಧನಾ ಉದ್ದೇಶವು ಯಾವುದನ್ನು ನಿರ್ದಿಷ್ಟಪಡಿಸಬೇಕು? ಬೋಧನಾ ಸಾಮಗ್ರಿ, ಬೋಧನಾ ತಂತ್ರ, ಕಲಿಕಾ ಪರಿಣಾಮ, ಕಲಿಕಾ ಶೈಲಿ ಅಂತ. ಹದಿನಾಲ್ಕು. ಸೊ ಆಪ್ಷನ್ ನಂಬರ್ ತ್ರೀ ಇದೆಯಲ್ಲ, ಕಲಿಕಾ ಪರಿಣಾಮ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಹದಿನೈದು, ಒಂದು ಘಟಕದಲ್ಲಿರುವ ಪಠ್ಯವಸ್ತುವನ್ನು ಕಲಿಯಲು ಒಬ್ಬ ವಿದ್ಯಾರ್ಥಿಯು ಹತ್ತು ಬಾರಿ ಪಠಣ ಮಾಡಿದನು ಅಂತ. ಒಂದು ಘಟಕದಲ್ಲಿರುವ ಪಠ್ಯವಸ್ತುವನ್ನು ಕಲಿಯಲು ಒಬ್ಬ ವಿದ್ಯಾರ್ಥಿಯು ಹತ್ತು ಬಾರಿ ಪಠಣ ಮಾಡಿದನು. ಈ ಉದಾಹರಣೆಯಲ್ಲಿ ಕಲಿಕೆಯ ಯಾವ ನಿಯಮ ಒಳಗೊಂಡಿದೆ ಅಂತ. ನೋಡಿ, ಒಂದು ಪಾಠವನ್ನು ಅವನು ಅಥವಾ ಒಂದು ಯೂನಿಟ್ಲಿ ಬರ್ತಕ್ಕಂಥ ಒಂದು ಒಂದು ಏನು ಒಂದು ಸಿಲೆಬಸ್ ಇರುತ್ತೆ, ಆ ಸಿಲೆಬಸ್ಸನ್ನು ಓದ್ಕೊಂಡು ಕಲಿಬೇಕು ಅಂದರೆ ಅವ್ನು ಏನು ಮಾಡ್ತಾನೆ, ಅವನು ಸುಮಾರು ಹತ್ತು ಸಾರಿ ಬೈಹರ್ಟ್ ಮಾಡ್ತಾನೆ ನಾವು ಹುಡುಗ. ಸೊ ಈ ಒಂದು ಎಕ್ಸಾಂಪಲಲ್ಲಿ ಕಲಿಕೆಯ ಯಾವ ನಿಯಮ ಇಲ್ಲಿ ಒಳಗೊಂಡಿದೆ ಅಂತ ಅವನು ಪರಿಣಾಮ ನಿಯಮ, ಅಭ್ಯಾಸ ನಿಯಮ, ಸಿದ್ಧತಾ ನಿಯಮ, ಅಭಿಪ್ರೇರಣೆ ನಿಯಮ ಅಂತಿದೆ ಇಲ್ಲಿ. ಸೊ ಹದಿನೈದನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಅಭ್ಯಾಸ ನಿಯಮ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅವ್ನು ಬೈಹರ್ಟ್ ಮಾಡಬೇಕು ಅಂದರೆ ಪ್ರಾಕ್ಟೀಸ್ ಮಾಡಲೇಬೇಕು. ತುಂಬ ಸಲ ಪ್ರಾಕ್ಟೀಸ್ ಮಾಡಿ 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 ಬೈಹರ್ಟ್ ಮಾಡಿದಾಗ ಅದು ಒಂದು ರೇಂಜ್ಗೆ ಸ್ಟೋರ್ ಆಗಿರುತ್ತೆ ಮೈಂಡಲ್ಲಿ. ಹಾಗಾಗಿ the practice, the law practice ಅಂತಕ್ಕಂಥದ್ದು ಒಂದು ರೈಟ್ ಆನ್ಸರ್ ಆಗುತ್ತೆ ಇಲ್ಲಿ, ಅಭ್ಯಾಸ ನಿಯಮ. ಸೊ ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹದಿನಾಲ್ಕು ಬರೋಣ ಈಗ. ಯಾವ ವಿಧದ ಕಲಿಕಾರ್ಥಿಗಳಿಗೆ ಸಂಪದ್ಭರಿತಗೊಳಿಸ್ತಕ್ಕಂಥ ಕಾರ್ಯಕ್ರಮವು ಸಾಮಾನ್ಯವಾಗಿ ಉಪಯುಕ್ತ ಅಂತ. ಯಾವ ವಿಧದ ಕಲಿಕಾರ್ಥಿಗಳಿಗೆ ಸಂಪದ್ಭರಿತಗೊಳಿಸುವ ಕಾರ್ಯಕ್ರಮವು ಸಾಮಾನ್ಯವಾಗಿ ಉಪಯುಕ್ತ? ಮಂದಗತಿ ಕಲಿಕಾರ್ಥಿಗಳು, ಪ್ರತಿಭಾನ್ವಿತ ಕಲಿಕಾರ್ಥಿಗಳು, ಸಾಮಾನ್ಯ ಮಕ್ಕಳು ಮತ್ತು ನಿಮ್ನ ಸಾಧಕರು ಅಂತ. ಹದಿನಾರನೇ ಪ್ರಶ್ನೆ ಇದೆಯಲ್ಲ, ಆಪ್ಷನ್ ಸೆಕೆಂಡ್ ಅದು ರೈಟ್ ಆನ್ಸರ್ ಆಗುತ್ತೆ, ಪ್ರತಿಭಾನ್ವಿತ ಕಲಿಕಾರ್ಥಿಗಳು. ಹದಿನೇಳನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಅಂಶಗಳಲ್ಲಿ ತಾರುಣ್ಯಾವಸ್ಥೆಯ ವ್ಯಕ್ತಿಗಳನ್ನು ಸಾಮಾಜೀಕರಣಗೊಳಿಸುವ ಪ್ರಭಾವಶಾಲಿ ಅಂಶ ಯಾವುದು ಅಂತ. ಕೆಳಗೆ ಕೊಟ್ಟಿರ್ತಕ್ಕಂಥ ಅಂಶಗಳಲ್ಲಿ ತಾರುಣ್ಯಾವಸ್ಥೆಯ ವ್ಯಕ್ತಿಗಳನ್ನು ಸಾಮಾಜೀಕರಣಗೊಳಿಸುವ ಪ್ರಭಾವಶಾಲಿ ಅಂಶ ಯಾವುದು? ತಂದೆ ತಾಯಿಯರು, ಶಿಕ್ಷಕರು, ಸಹಪಾಠಿಗಳು ಮತ್ತು ಒಡ ಹುಟ್ಟಿದವರು ಅಂತ ಇದೆ. ಸೊ ಹದಿನೇಳನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಸಹಪಾಠಿಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹದಿನೆಂಟು ನೋಡೋಣ ಈಗ. ಕ್ವಶನ್ ನಂಬರ್ ಏಯ್ಟೀನ್ ಈಗ, ಕಲಿಕೆಯ ಮೇಲೆ ಹೆಚ್ಚು ಪ್ರಭಾವ ಬೀರುವ ಒಂದು ಉತ್ತಮ ಹಾಗೂ ಅನುಕೂಲಕರ ಮನೆಯ ವಾತಾವರಣವು ಹೇಗಿರುತ್ತೆ ಅಂತ. ಕಲಿಕೆಯ ಮೇಲೆ ಹೆಚ್ಚು ಪ್ರಭಾವ ಬೀರ್ತಕ್ಕಂಥ ಒಂದು ಉತ್ತಮ ಹಾಗೂ ಅನುಕೂಲಕರವಾದಂಥ ಮನೆಯ ವಾತಾವರಣ ಹೇಗಿರುತ್ತೆ? ಪ್ರಜಾಸತ್ತಾತ್ಮಕ ವಾತಾವರಣ, ನಿರಂಕುಶ ವಾತಾವರಣ, ಕಠಿಣ ಶಿಸ್ತು, ಒಳ್ಳೆಯ ಆಹಾರದ ಪೂರೈಕೆ ಅಂತಿದೆ ಇಲ್ಲಿ. ಸೊ ಹದಿನೆಂಟನೇದು ಆಪ್ಷನ್ ಒನ್ ಇದೆಯಲ್ಲ, ಪ್ರಜಾಸತ್ತಾತ್ಮಕ ವಾತಾವರಣ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಕಲಿತಿರುವುದರಲ್ಲಿ ಅರ್ಥಪೂರ್ಣತೆಯ ಪ್ರಾಮುಖ್ಯತೆಯನ್ನು ಯಾರು ಒತ್ತಿ ಹೇಳಿದ್ದಾರೆ ಅಂತ. ಕಲಿಯುವುದರಲ್ಲಿ ಅರ್ಥಪೂರ್ಣತೆಯ ಪ್ರಾಮುಖ್ಯತೆಯನ್ನು ಯಾರು ಒತ್ತಿ ಹೇಳಿದ್ದಾರೆ? ಗಾನೆ, ಬ್ರೂನರ್, ಆಸುಬೆಲ್ ಮತ್ತು ಸ್ಕಿನ್ನರ್ ಅಂತ. ಸೊ ಹತ್ತೊಂಬತ್ತನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಆಸುಬೆಲ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಒಂದು ಕಲಿಕಾ ಸನ್ನಿವೇಶದಲ್ಲಿ ಕೆಳಗಿನ ಯಾವುದು ವಿದ್ಯಾರ್ಥಿಗಳಲ್ಲಿನ ಕಲಿಕೆ ಅತ್ಯಂತ ಮಹತ್ವಪೂರ್ಣ ನಿರ್ಧಾರಕ ಅಂತ. ಒಂದು ಕಲಿಕಾ ಸನ್ನಿವೇಶದಲ್ಲಿ ಕೆಳಗಿನ ಯಾವುದು ವಿದ್ಯಾರ್ಥಿಗಳಲ್ಲಿನ ಕಲಿಕೆ ಅತ್ಯಂತ ಮಹತ್ವಪೂರ್ಣ ನಿರ್ಧಾರಕ ಅಂತ. ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಒದಗಿಸುವ ವಾತಾವರಣ, ವಿದ್ಯಾರ್ಥಿಗಳ ಕಲಿಕಾ ಅನುಭವಗಳು, ವಿದ್ಯಾರ್ಥಿಗಳ ಅವಧಾನಾತ್ಮಕ ವರ್ತನೆ, ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತಕ್ಕಂಥ ಒಂದು ಸಮಯದ ಸೂಕ್ತತೆ ಅಂತ ಇದೆ. ಸೊ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ವಿದ್ಯಾರ್ಥಿಗಳ ಒಂದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಥವಾ ವಿದ್ಯಾರ್ಥಿಗಳ ಕಲಿಕಾ ಅನುಭವಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಇಪ್ಪತ್ತೊಂದನೇ ಪ್ರಶ್ನೆಗೆ ಬರೋಣ. ಲೆಂತಿ ಕ್ವಶನ್ ಇದೆ, ಏನು ತೊಂದರೆ ಇಲ್ಲ, ಆ ಪ್ರಶ್ನೆನ ಸರಿಯಾಗಿ ಓದ್ಕೊಂಡ್ರೆ ಅರ್ಥ ಆಗುತ್ತೆ. So here we go, question number twenty one. ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳ ಪ್ರವೇಶಾತಿ ಸಲುವಾಗಿ ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳ ಒಂದು ಪ್ರವೇಶಾತಿಯ ಸಲುವಾಗಿ ಶೀಘ್ರವಾದ ರೀತಿಯಲ್ಲಿ ಬುದ್ಧಿಶಕ್ತಿ ಮಟ್ಟವನ್ನು ಅಳೆಯಲು ಒಬ್ಬ ಮುಖ್ಯೋಪಾಧ್ಯಾಯರಾಗಿ ನೀವು ಕೆಳಗಿನವುಗಳಲ್ಲಿ ಯಾವ ವಿಧದ ಬುದ್ಧಿಶಕ್ತಿ ಪರೀಕ್ಷಣವನ್ನು ಆಯ್ಕೆ ಮಾಡುವಿರಿ? ಶಾಬ್ದಿಕ ವೈ ಶಾಬ್ದಿಕ ವೈಯಕ್ತಿಕ, ಸಮೂಹ ಶಾಬ್ದಿಕ, ಅಶಾಬ್ದಿಕ ವೈಯಕ್ತಿಕ, ಕಾರ್ಯನಿರ್ವಹಣೆಯುಕ್ತ ಅಂತಿದೆ. ಇವೆಲ್ಲವೂ ಕೂಡ ಬುದ್ಧಿಶಕ್ತಿಯ ಒಂದು ಪರೀಕ್ಷಣಗಳು ಇವೆಲ್ಲವೂ ಕೂಡ. ಸೊ ಇಪ್ಪತ್ತೊಂದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಸಮೂಹ ಶಾಬ್ದಿಕ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ.
ಕೆಳಗಿನವುಗಳಲ್ಲಿ ಯಾವುದು ಕಲಿಕೆಯ ಮೇಲೆ ಪ್ರಭಾವ ಬೀರುವ ಕಲಿಕಾರ್ಥಿ ಸಂಬಂಧಿತ ಅಂಶವಾಗಿದೆ ಅಂತ. ಕೆಳಗಿನವುಗಳಲ್ಲಿ ಯಾವುದು ಕಲಿಕೆಯ ಮೇಲೆ ಪ್ರಭಾವ ಬೀರುವ ಕಲಿಕಾರ್ಥಿ ಸಂಬಂಧಿತ ಅಂಶವಾಗಿದೆ? ಬೋಧನಾ ವಿಧಾನ, ತರಗತಿಯಲ್ಲಿರುವ ಸ್ಥಳಾವಕಾಶ, ನಿಗದಿಪಡಿಸಿರುವ ಪಠ್ಯಕ್ರಮ ಮತ್ತು ಬುದ್ಧಿಶಕ್ತಿ ಅಂತ ಇದೆ ಇಲ್ಲಿ. ಇಪ್ಪತ್ತೆರಡನೇದಕ್ಕೆ ಆಪ್ಷನ್ ಫೋರ್ ಇದೆಯಲ್ಲ, ಬುದ್ಧಿಶಕ್ತಿ, ಅದು ರೈಟ್ ಆನ್ಸರ್ ಆಗುತ್ತೆ. ಇಪ್ಪತ್ತ ಮೂರು, ಕೆಳಗಿನವುಗಳಲ್ಲಿ ಯಾವುದು ಸಮರ್ಪಕವಾಗಿ ಅಭಿಪ್ರೇರಣೆಯನ್ನು ವ್ಯಾಖ್ಯಾನ ಮಾಡುತ್ತೆ ಅಂತ. ಒಂದು ಕಾರ್ಯವನ್ನು ಮಾಡಲು ಬಹುಮಾನ, ಒಂದು ನಿರ್ದಿಷ್ಟ ಚಟುವಟಿಕೆಯಲ್ಲಿರ್ತಕ್ಕಂಥ ಆಸಕ್ತಿ, ಪರಿಸರಕ್ಕೆ ಹೊಂದಾಣಿಕೆ. ಸೊ ಹಂಗೆ ಸ್ಕಾಲಪ್ ಮಾಡೋಣ ಕ್ವಶನ್ನ. ಸೊ ಇಪ್ಪತ್ತ್ಮೂರನೇ ಪ್ರಶ್ನೆಯನ್ನು. ನಾಲ್ಕನೇ ಆಯ್ಕೆ ಬಂದು ಅವಶ್ಯಕತೆಗಳನ್ನು ತೃಪ್ತಿಪಡಿಸುವ ವರ್ತನೆಯನ್ನು ಆರಂಭ ಮಾಡುವುದು, ನಿರ್ದೇಶಿಸುವುದು ಮತ್ತು ಉಳಿಸಿಕೊಳ್ತಕ್ಕಂಥ ಪ್ರಕ್ರಿಯೆ ಅಂತ ಇದೆ. ಸೊ ಕ್ವಶನ್ ನಂಬರ್ ಇಪ್ಪತ್ತ್ಮೂರಕ್ಕೆ ಸೊ ಕೆಳಗಿನವುಗಳಲ್ಲಿ ಯಾವುದು ಸಮರ್ಪಕವಾಗಿ ಅಭಿಪ್ರೇರಣೆಯನ್ನು ವ್ಯಾಖ್ಯಾನ ಮಾಡುತ್ತೆ ಅಂದರೆ ಅದು ಅವಶ್ಯಕತೆಯನ್ನು ತೃಪ್ತಿಪಡಿಸುವ ವರ್ತನೆಯನ್ನು ಆರಂಭ ಮಾಡೋದು ಮತ್ತು ನಿರ್ದೇಶಿಸುವುದು ಮತ್ತು ಉಳಿಸಿಕೊಳ್ಳುವ ಪ್ರಕ್ರಿಯೆ ಅಂತ ಏನಿದೆ ಆಯ್ಕೆ ನಾಲ್ಕು, ಅದು ಸರಿಯಾದಂಥ ಉತ್ತರ ಆಗುತ್ತೆ. ಇದು ಅಭಿಪ್ರೇರಣೆಯನ್ನು ವ್ಯಾಖ್ಯಾನ ಮಾಡುತ್ತೆ ಸಮರ್ಪಕವಾಗಿ ಅಂತ. ಒಬ್ಬ ವ್ಯಕ್ತಿಯು ಸ್ವಾಭಾವಿಕವಾಗಿ ವಿಕಾಸಗೊಳ್ಳುವ ಯಾವ ಹಂತದಲ್ಲಿ ಆರ್ಥಿಕ ಸ್ವಾತಂತ್ರ್ಯದ ಅವಶ್ಯಕತೆ ಉದ್ಭವಗೊಳ್ಳುತ್ತೆ ಅಂತ. ಒಬ್ಬ ವ್ಯಕ್ತಿಯು ಸ್ವಾಭಾವಿಕವಾಗಿ ವಿಕಾಸಗೊಳ್ಳುವ ಯಾವ ಹಂತದಲ್ಲಿ ಆರ್ಥಿಕ ಸ್ವಾತಂತ್ರ್ಯದ ಅವಶ್ಯಕತೆ ಉದ್ಭವಗೊಳ್ಳುತ್ತದೆ? ಉತ್ತರ ಬಾಲ್ಯ, ವೃದ್ಧಾಪ್ಯ, ತಾರುಣ್ಯ ಮತ್ತು ವಯಸ್ಕತನ ಅಂತ ಇದೆ ಇಲ್ಲಿ. ಸೊ ಇಪ್ಪತ್ನಾಲ್ಕನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ತಾರುಣ್ಯ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಇಪ್ಪತ್ತೈದನೇ ಪ್ರಶ್ನೆ ಬರೋಣ ಈಗ. ಕ್ವಶನ್ ನಂಬರ್ ಟ್ವೆಂಟಿ ಫೈವ್, ಸ್ಪಷ್ಟವಾಗಿ ವ್ಯಾಖ್ಯಾನಿಸಿರುವ ನಿರೀಕ್ಷಿಸಿದ ಸಾಧನೆಯ ಮಟ್ಟವನ್ನು ಅಳೆಯಲು ಒಬ್ಬ ಶಿಕ್ಷಕರು ಒಂದು ಪರೀಕ್ಷಣವನ್ನು ತನ್ನ ತರಗತಿಯ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದಾರೆ. ಹೆಚ್ಚು ಸೂಕ್ತವಾಗಿ ಅಂತಹ ಪರೀಕ್ಷಣವನ್ನು ಏನೆಂದು ಕರೆಯಬಹುದು ಅಂತ. ಮಾನಕ ಆಧಾರಿತ, ನಿರ್ಣಾಯಕ ಆಧಾರಿತ, ಮಾನಕೀಕೃತ ಮತ್ತು ಶಿಕ್ಷಕ ತಯಾರಿತ ಅಂತ ಇದೆ. ಸೊ ಇಪ್ಪತ್ತೈದನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ನಿರ್ಣಾಯಕ ಆಧಾರಿತ ಅಂತ, ಅದು it's going to be right answer ಆಗುತ್ತೆ. ನೋಡಿ, ಇಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಥವಾ ಒಂದು ಸ್ಟೇಟ್ಮೆಂಟ್ ಅಂತ ಅನ್ಕೊಂಡ್ರೆ ಏನು ತಪ್ಪಿಲ್ಲ ಅದನ್ನು. ಪ್ರಾಣಿಗಳ ವರ್ಗೀಕರಣ ವ್ಯವಸ್ಥೆಯನ್ನು ಕಲಿಕಾರ್ಥಿಯು ಹೇಳುತ್ತಾನೆ ಅಂತ. ನೋಡಿ, ಇಲ್ಲಿ ಪ್ರಾಣಿಗಳ ಒಂದು ವರ್ಗೀಕರಣ ವ್ಯವಸ್ಥೆಯನ್ನು ಕಲಿತಕ್ಕಂಥ ಒಬ್ಬ ವಿದ್ಯಾರ್ಥಿ ಹೇಳ್ತಾನೆ ಅಂತ. ಇದು ಯಾವ ವಿಧದ ಉದ್ದೇಶವನ್ನು ಉದಾಹರಣೆಯಾಗಿ ಹೇಳುತ್ತೆ ಅಂತ. ಜ್ಞಾನ, ಅಳವಡಿಕೆ, ಗ್ರಹಿಕೆ ಮತ್ತು ವಿಶ್ಲೇಷಣೆ. ಸೊ ಇಪ್ಪತ್ತಾರನೇದಕ್ಕೆ ಅವನು ಪ್ರಾಣಿಗಳ ಒಂದು ಕ್ಲಾಸಿಫಿಕೇಶನ್ ಅದರ ಸಿಸ್ಟಮ್ ಬಗ್ಗೆ ಹೇಳ್ತಾನೆ ಅಂದರೆ ಅದು ನಾಲೆಡ್ಜ್ ಅಂತ, ಅದು ಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದು ಉದ್ದೇಶ ಅದು, ಆಯಿತಾ. ಒಂದು ಕೋರ್ಸಿನ ಉದ್ದಕ್ಕೂ ನಿಯಮಿತವಾಗಿ, ಅಂದರೆ ರೆಗ್ಯುಲರ್ ಆಗಿ ಅಂತ, ಇಡೀ ಒಂದು ಕೋರ್ಸಿನ ಉದ್ದಕ್ಕೂ ನಿಯಮಿತವಾಗಿ ವಿದ್ಯಾರ್ಥಿಗಳನ್ನು ಮೌಲ್ಯಮಾಪನ ಮಾಡಿದರೆ ಅದು ಯಾವ ವಿಧದ ಮೌಲ್ಯಮಾಪನವಾಗುತ್ತೆ ಅಂತ. ಅಂದರೆ ನಿರಂತರವಾಗಿ ರೆಗ್ಯುಲರ್ ಆಗಿ ಸ್ಟೂಡೆಂಟ್ಸನ್ನು ಮೌಲ್ಯಮಾಪನ ಮಾಡೋದು, ಅದು ಯಾವ ರೀತಿಯ ಒಂದು ಸೊ ಮೌಲ್ಯಮಾಪನ ಆಗುತ್ತೆ ಅಂತ. ರೂಪಣ ಮೌಲ್ಯಮಾಪನ, ಸಂಕಲಿತ ಮೌಲ್ಯಮಾಪನ, ಪ್ರಕ್ರಿಯಾತ್ಮಕ ಮೌಲ್ಯಮಾಪನ, ಉತ್ಪನ್ನಾತ್ಮಕ ಮೌಲ್ಯಮಾಪನ ಅಂತ ಇದೆ. ಇಪ್ಪತ್ತೇಳನೇದಕ್ಕೆ ಆಪ್ಷನ್ ಒನ್ ಇದೆಯಲ್ಲ, that is ರೂಪಣ ಮೌಲ್ಯಮಾಪಕ ಅಂತ, ಮೌಲ್ಯಮಾಪನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಇಪ್ಪತ್ತೆಂಟನೇ ಪ್ರಶ್ನೆ ನೋಡೋಣ ಈಗ. So question number twenty eight, ಈ ಕೆಳಗಿನ ಉದ್ದೇಶಗಳಲ್ಲಿ ಯಾವುದು ಸಂವೇಗಾತ್ಮಕ ಆಯಾಮದಡಿಯಲ್ಲಿ ಬರುತ್ತದೆ ಅಂತ. ಈ ಕೆಳಗಿನ ಉದ್ದೇಶಗಳಲ್ಲಿ ಯಾವುದು ಸಂವೇಗಾತ್ಮಕ ಆಯಾಮದಡಿಯಲ್ಲಿ ಬರುತ್ತದೆ? ಒಂದು ಯಂತ್ರವನ್ನು ಚಲಿಸುವ ಕೌಶಲ್ಯವನ್ನು ಬೆಳೆಸುವುದು, ಪರಿಕಲ್ಪನೆಗಳ ಒಂದು ಗುಂಪನ್ನು ಬೆಳೆಸುವುದು, ಪ್ರಜಾಪ್ರಭುತ್ವದ ಬಗ್ಗೆ ಅನುಕೂಲ ಮನೋವೃತ್ತಿಯನ್ನು ಬೆಳೆಸುವುದು, ಗಿಡಗಳನ್ನು ವರ್ಗೀಕರಿಸುವ ಸಾಮರ್ಥ್ಯವನ್ನು ಬೆಳೆಸುವುದು ಅಂತ ಇದೆ. ಸೊ ಇಪ್ಪತ್ತೆಂಟನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಪ್ರಜಾಪ್ರಭುತ್ವದ ಬಗ್ಗೆ ಅನುಕೂಲ ಮನೋವೃತ್ತಿಯನ್ನು ಬೆಳೆಸುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ.
ಸೊ ನೆಕ್ಸ್ಟು I ಕ್ಯೂಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇದೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡೋಣ ಏನಿದೆ ಅಂತ. ನೂರ ನಲವತ್ತಕ್ಕೂ ಅಧಿಕ ಅಂತ, ಇದೊಂದು ಬುದ್ಧಿಶಕ್ ಬುದ್ಧಿಶಕ್ತಿ ಸೂಚ್ಯಾಂಕದ ಒಂದು ಸಂಖ್ಯೆ ಇದು. ನೂರ ನಲವತ್ತಕ್ಕೂ ಅಧಿಕ I Q ಹೊಂದಿದ ಮಕ್ಕಳು ಯಾವ ವರ್ಗಕ್ಕೆ ಸೇರಿದ್ದಾರೆ ಅಂತ, ಅಂದರೆ ಎಬೋ ಒನ್ ಫಾರ್ಟಿ ಯಾವ ಒಂದು ಬುದ್ಧಿಶಕ್ತಿಯ ವರ್ಗಕ್ಕೆ ನಾವು ಸೇರಿಸ್ತೀವಿ ಅಂತ. ವಿಶೇಷ ಮಕ್ಕಳು, ಸೃಜನಶೀಲ ಮಕ್ಕಳು, ಸಾಮಾನ್ಯ ಮಕ್ಕಳು ಮತ್ತು ಪ್ರತಿಭಾನ್ವಿತ ಮಕ್ಕಳು ಅಂತ ಇದೆ ಇಲ್ಲಿ. ಇಪ್ಪತ್ತೊಂಬತ್ತನೇದಕ್ಕೆ ಆಪ್ಷನ್ ನಾಲ್ಕು ಇದೆಯಲ್ಲ, ಪ್ರತಿಭಾನ್ವಿತ ಮಕ್ಕಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು, ತರಗತಿಯಲ್ಲಿ ಅನುಸರಿಸುವ ಬೋಧನಾ ವಿಧಾನಗಳು ಕಲಿಕೆ ಮೇಲೆ ಪ್ರಭಾವ ಬೀರುವ ಒಂದು ಅಂಶ ಅಂತ. ತರಗತಿಯಲ್ಲಿ ಅನುಸರಿಸುವ ಬೋಧನಾ ವಿಧಾನಗಳು ಕಲಿಕೆ ಮೇಲೆ ಪ್ರಭಾವ ಬೀರತಕ್ಕಂಥ ಒಂದು ಅಂಶ, ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ? ಕಲಿಕಾರ್ಥಿ, ಶಾಲೆ, ಮನೆ ಮತ್ತು ಶಿಕ್ಷಕ ಅಂತ ಇದೆ ಇಲ್ಲಿ. ಮೂವತ್ತನೇ ಪ್ರಶ್ನೆಗೆ ಆಪ್ಷನ್ ಫೋರ್ ಇದೆಯಲ್ಲ, that is ಶಿಕ್ಷಕ, ಅದು ಅದು ಬಂದ್ಬಿಟ್ಟು ಶಿಕ್ಷಕನಿಗೆ ಸಂಬಂಧಪಟ್ಟಂತ ಒಂದು ಅಂಶ ಅದು. ಹಾಗಾಗಿ option four is right answer. ಮೂವತ್ತೊಂದು, ಹಿಂದುಳಿವಿಕೆಗೆ ಕಾರಣಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ. ಹಿಂದುಳಿವಿಕೆಗೆ ಕಾರಣಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ? ಮನೆ, ಕಲಿಕಾರ್ಥಿ, ಶಾಲೆ ಮತ್ತು ಮೇಲಿನ ಎಲ್ಲವೂ ಅಂತ ಇದೆ. ಮೂವತ್ತೊಂದಕ್ಕೆ ಆಪ್ಷನ್ ಫೋರ್ ಇದೆಯಲ್ಲ, ಮೇಲಿನ ಎಲ್ಲವೂ ಅಂತ, ಅದು ಸೊ ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮೂವತ್ತ ಎರಡನೇ ಪ್ರಶ್ನೆ, ಒಂದು ಹಿಂದುಳಿದಿರುವ ಮಗುವಿಗೆ ಪರಿಹಾರ ಕಾರ್ಯಕ್ರಮವನ್ನು ರೂಪಿಸುವಾಗ ಕೆಳಗಿನ ಕ್ರಮಗಳಲ್ಲಿ ಯಾವುದು ಅತ್ಯಂತ ಹೆಚ್ಚು ಸೂಕ್ತ ಅಂತ. ಒಂದು ಹಿಂದುಳಿದವರ ಮಗುವಿಗೆ ಪರಿಹಾರ ಕಾರ್ಯಕ್ರಮಗಳನ್ನು ರೂಪಿಸಬೇಕಾದ್ರೆ ಕೆಳಗಿನ ಕ್ರಮಗಳಲ್ಲಿ ಯಾವುದು ಅತ್ಯಂತ ಹೆಚ್ಚು ಸೂಕ್ತವಾಗಿರುತ್ತೆ? ಇತರ ಮಕ್ಕಳ ಸರಿಸಮಕ್ಕೆ ಆ ಮಗುವಿನ ಸಾಧನೆ ಉಂಟಾಗುವಂತೆ ಪರಿಶ್ರಮ ಮಾಡುವುದು, ಆ ಮಗುವಿನ ಸುಪ್ತ ಸಾಮರ್ಥ್ಯಗಳು ಅವಕಾಶ ಕಲ್ಪಿಸಿದಷ್ಟು ಅವನ ಸಾಧನೆಯ ಮಟ್ಟವು ತಲುಪಲು ಸಹಾಯ ಮಾಡುವುದು, ಆ ಮಗುವನ್ನು ಕೆಳಗಿನ ತರಗತಿಗಳಿಗೆ ಕಳುಹಿಸುವುದು, ಆ ಮಗುವನ್ನು ಸರಿಯಾಗಿ ಸಲಹಲು ಅವನ ತಂದೆ ತಾಯಿ ಪೋಷಕರಿಗೆ ತಿಳಿಸುವುದು ಅಂತ ಇದೆ ಇಲ್ಲಿ. ಸೊ ಮೂವತ್ತ ಎರಡನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, that is ಆ ಮಗುವಿನ ಸುಪ್ತ ಸಾಮರ್ಥ್ಯಗಳು ಅವಕಾಶ ಕಲ್ಪಿಸುವಷ್ಟು ಅವನ ಸಾಧನೆಯ ಮಟ್ಟವು ತಲುಪಲು ಸಹಾಯ ಮಾಡುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಮೂವತ್ತ ಮೂರನೇದು, ಪ್ರತಿಭಾನ್ವಿತ ಮಕ್ಕಳ ಶಿಕ್ಷಣದಲ್ಲಿ ಕೆಳಗಿನ ಯಾವ ತಂತ್ರವು ಸೂಕ್ತವಾದುದಲ್ಲ ಅಂತ. ಪ್ರತಿಭಾನ್ವಿತ ಮಕ್ಕಳ ಶಿಕ್ಷಣದಲ್ಲಿ ಕೆಳಗಿನ ಯಾವ ತಂತ್ರವು ಸೂಕ್ತವಾದುದಲ್ಲ? ತ್ವರಿತಗೊಳಿಸುವಿಕೆ, ಸಮಲಕ್ಷಣ ಸಮೂಹಗೊಳಿಸುವಿಕೆ, ಪರಿಹಾರಾತ್ಮಕ ಬೋಧನೆ ಮತ್ತು ಸಂಪದ್ಭರಿತ ಕಾರ್ಯಕ್ರಮಗಳು ಅಂತ ಇದೆ ಇಲ್ಲಿ. ಸೊ ಮೂವತ್ತ್ಮೂರನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಪರಿಹಾರಾತ್ಮಕ ಬೋಧನೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So thirty four, question number thirty four scroll up ಮಾಡೋಣ. ಹಾಗೇನೆ ಕಲಿಕಾ ನಿಯಮಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಇದು. ಕಲಿಕಾ ನಿಯಮಗಳನ್ನು ಯಾವ ಮನೋವಿಜ್ಞಾನಿ ರೂಪಿಸ್ತಾ ಅಂತ. ಕೊಯ್ಲರು, ಗುತ್ರಿ, ಥಾರ್ನ್ಡೈಕ್ ಮತ್ತು ಸ್ಕಿನ್ನರ್ ಅಂತ ಇದೆ. ಕಲಿಕಾ ನಿಯಮಗಳನ್ನು ರೂಪಿಸಿದ್ದು that is William Thorndike ಅಂತ ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ಮೂವತ್ತೈದನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ ತರ್ಟಿ ಫೈವ್, ಕೆಳಗಿನ ಯಾವ ಸಂದರ್ಭಗಳಲ್ಲಿ ಪ್ರಬಂಧ ವಿಧದ ಪರೀಕ್ಷೆಗಳು ಉಪಯುಕ್ತ ಅಂತ. ಕೆಳಗಿನ ಯಾವ ಸಂದರ್ಭಗಳಲ್ಲಿ ಪ್ರಬಂಧ ವಿಧದ ಪರೀಕ್ಷೆಗಳು ಉಪಯುಕ್ತ? ಪರೀಕ್ಷಿಸಬೇಕಾದ ಸಮೂಹ ದೊಡ್ಡದು, ಪರೀಕ್ಷೆಯನ್ನು ಪುನಃ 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 ಉಪಯೋಗಿಸಬೇಕಾಗಿದೆ, ಅಂಕಗಳನ್ನು ವೇಗವಾಗಿ ವರದಿ ಮಾಡಬೇಕಾಗಿದೆ, ಉನ್ನತ ಮಟ್ಟದ ಸಾಮರ್ಥ್ಯಗಳನ್ನು ಪರೀಕ್ಷಿಸಬೇಕಾಗಿದೆ ಅಂತ. ಸೊ ಮೂವತ್ತೈದನೇದು ಆಪ್ಷನ್ ಫೋರ್ ಇದೆಯಲ್ಲ, ಉನ್ನತ ಮಟ್ಟದ ಸಾಮರ್ಥ್ಯವನ್ನು ಪರೀಕ್ಷಿಸಬೇಕಾಗಿದೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ.
ಒಬ್ಬ ವ್ಯಕ್ತಿಯ ವಿಕಾಸವು ಅವನ ಸಾಮಾಜಿಕ ಪರಿಸರದ ಪರಿಣಾಮ ಎಂದು ಕೆಳಗಿನ ಯಾವ ಮನೋವಿಜ್ಞಾನಿ ಪ್ರತಿಪಾದನೆ ಮಾಡಿದ್ದಾರೆ ಅಂತ? ಆಲ್ಬರ್ಟ್ ಬಂಡೂರು, ಬ್ರೂನರ್ರು, ಎರಿಕ್ಸನ್ ಮತ್ತು ಕೋಲ್ಬರ್ಗು. ಸೊ ಮೂವತ್ತ ಆರನೇ ಪ್ರಶ್ನೆ ಆಪ್ಷನ್ ಒನ್ ಇದೆಯಲ್ಲ ಆಲ್ಬರ್ಟ್ ಬಂಡೂರ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಮೂವತ್ತೇಳನೇದು, ಸಂಜ್ಞಾನಾತ್ಮಕ ವಿಕಾಸದ ಯಾವ ಹಂತದಲ್ಲಿ ತಾರ್ಕಿಕ ಚಿಂತನೆ ಸಂಪೂರ್ಣವಾಗಿ ವಿಕಾಸಗೊಳ್ಳುತ್ತೆ ಅಂತ? ಗತಿ ಸಂವೇದನಾತ್ಮಕ ಹಂತ, ಮೂರ್ತ ಸಂಕ್ರಿಯಾತ್ಮಕ ಹಂತ, ಔಪಚಾರಿಕ ಸಂಕ್ರಿಯಾತ್ಮಕ ಹಂತ, ಪೂರ್ವ ಸಂಕ್ರಿಯಾತ್ಮಕ ಹಂತ. ಸೊ ಮೂವತ್ತೇಳನೇ ಪ್ರಶ್ನೆ ಆಪ್ಷನ್ ತ್ರೀ ಇದೆಯಲ್ಲ, ಔಪಚಾರಿಕ ಸಂಕ್ರಿಯಾತ್ಮಕ ಹಂತ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So next will go forward the question number thirty eight ನೋಡೋಣ ಈಗ. ತರಗತಿಯಲ್ಲಿನ ಕಲಿಕೆಗೆ ಕೆಳಗಿನವುಗಳಲ್ಲಿ ಯಾವುದು ಅತ್ಯಂತ ಪ್ರಮುಖ ನಿರ್ಧಾರಕ ಅಂಶ? ತರಗತಿಯಲ್ಲಿನ ಕಲಿಕೆಗೆ ಕೆಳಗಿನವುಗಳಲ್ಲಿ ಯಾವುದು ಅತ್ಯಂತ ಪ್ರಮುಖ ನಿರ್ಧಾರಕ ಅಂಶ? ತರಗತಿಯಲ್ಲಿನ ಸಾಮಾಜಿಕ ಸಂವೇಗಾತ್ಮಕ ವಾತಾವರಣ, ತರಗತಿಯಲ್ಲಿರುವ ಮಕ್ಕಳ ಸಂಖ್ಯೆ, ವಿದ್ಯಾರ್ಥಿಗಳ ಸಾಮಾಜಿಕ ಹಿನ್ನೆಲೆ, ವಿದ್ಯಾರ್ಥಿಗಳ ವಯಸ್ಸಿನ ವ್ಯಾಪ್ತಿ ಅಂತ ಇದೆ ಇಲ್ಲಿ. ಸೊ ಮೂವತ್ತೆಂಟನೇದಕ್ಕೆ ಆಪ್ಷನ್ ಒನ್ ಇದೆಯಲ್ಲ, ತರಗತಿಯಲ್ಲಿನ ಸಾಮಾಜಿಕ ಸಂವೇಗಾತ್ಮಕ ವಾತಾವರಣ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಕೆಳಗಿನ ಗುಣಲಕ್ಷಣಗಳಲ್ಲಿ ಯಾವುದು ಅತ್ಯಂತ ಸೂಕ್ತವಾಗಿ ನಿರಂತರ ಸಮಗ್ರ ಮೌಲ್ಯಮಾಪನ ಪರಿಕ ಪರಿಕಲ್ಪನೆಯನ್ನು ವ್ಯಾ ವ್ಯಾಪಿಸುತ್ತದೆ ಅಂತ. ಸೊ ಕೆಳಗಿನ ಗುಣಲಕ್ಷಣಗಳಲ್ಲಿ ಯಾವುದು ಅತ್ಯಂತ ಸೂಕ್ತವಾಗಿ ನಿರಂತರ ಸಮಗ್ರ ಮೌಲ್ಯಮಾಪನ ಪರಿಕಲ್ಪನೆಯನ್ನು ವ್ಯಾಪಿಸುತ್ತದೆ? ನಿಯಮಿತ ಅಳತೆ ಅಂದರೆ ರೆಗ್ಯುಲರ್ ಅಂತ, ಬಹು ಆಯಾಮ ಅಳತೆ, ಅಳತೆಯುದ್ದಕ್ಕೂ ಸುಧಾರಣಾ ಕ್ರಮಗಳನ್ನು ತೆಗೆದುಕೊಳ್ಳುವುದು, ಪರಿಹಾರ ಕ್ರಮ ಕ್ರಮಕ್ಕಾಗಿ ನಿಯತಕಾಲಿಕ ಬಹು ಆಯಾಮ ಅಳತೆ ಅಂತ ಇದೆ ಇಲ್ಲಿ. ಸೊ ಮೂವತ್ತೊಂಬತ್ತನೇದಕ್ಕೆ ಆಪ್ಷನ್ ಫೋರ್ ಇದೆಯಲ್ಲ, ಪರಿಹಾರ ಕ್ರಮಕ್ಕಾಗಿ ನಿಯತಕಾಲಿಕ ಬಹು ಆಯಾಮ ಅಳತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಕಡೆಯ ಪ್ರಶ್ನೆ ಇದು. ಮಾದರಿ ಪ್ರಶ್ನೆ ಪತ್ರಿಕೆ ಆರು ಏನಿದೆ ಇದು ಶೈಕ್ಷಣಿಕ ಮನೋವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಇದು ಕಡೆಯ ಪ್ರಶ್ನೆ. ಶಾಲಾ ಸಾಧನೆಯಲ್ಲಿ ತಮ್ಮನ್ನೇ ತಾವೇ ಮೀರಿಸುವಂತೆ ಮಕ್ಕಳನ್ನು ಒಬ್ಬ ಶಿಕ್ಷಕರು ಪ್ರೋತ್ಸಾಹಿಸಿದರೆ, ಶಾಲಾ ಸಾಧನೆಯಲ್ಲಿ ತಮ್ಮನ್ನು ತಾವೇ ಮೀರಿಸುವಂತೆ ಮಕ್ಕಳನ್ನು ಒಬ್ಬ ಶಿಕ್ಷಕರು ಪ್ರೋತ್ಸಾಹಿಸಿದರೆ ಆಗ ಶಿಕ್ಷಕರು ಮಕ್ಕಳಲ್ಲಿ ಯಾವ ವಿಧದ ಅಭಿಪ್ರೇರಣೆಯನ್ನು ಉಂಟು ಮಾಡ್ತಿದ್ದಾರೆ ಅಂತ. ವ್ಯಾಪಕ ಅಭಿಪ್ರೇರಣೆ, ಆಳವಾದ ಅಭಿಪ್ರೇರಣೆ, ಬಾಹ್ಯ ಅಭಿಪ್ರೇರಣೆ ಮತ್ತು ಆಂತರಿಕ ಅಭಿಪ್ರೇರಣೆ ಅಂತ ಇದೆ ಇಲ್ಲಿ. ಸೊ ನಲವತ್ತನೇದಕ್ಕೆ ಆಪ್ಷನ್ ಫೋರ್ ಇದೆಯಲ್ಲ, ಆಂತರಿಕ ಅಭಿಪ್ರೇರಣೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅಂದರೆ ಇಂಟರ್ನಲ್ ಮೋಟಿವೇಶನ್ ಅಂತ ಅದು. ಶಾಲಾ ಸಾಧನೆಯಲ್ಲಿ ತಮ್ಮನ್ನು ತಾವೇ ಮೀರಿಸುವಂತೆ ಮಕ್ಕಳನ್ನು ಒಬ್ಬ ಶಿಕ್ಷಕನು ಪ್ರೋತ್ಸಾಹಿಸಿದರೆ, ಅಂದರೆ ಆ ರೀತಿಯಲ್ಲಿ ಎನ್ಕರೇಜ್ ಮಾಡೋದು ಅಂತ. ಸೊ ಆಗ ಶಿಕ್ಷಕರು ಮಕ್ಕಳಲ್ಲಿ ಯಾವ ವಿಧದ ಒಂದು ಅಭಿಪ್ರೇರಣೆ ಉಂಟು ಮಾಡ್ತಿದ್ದಾರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದು ಆಂತರಿಕ ಅಭಿಪ್ರೇರಣೆ ಆಗುತ್ತೆ, ಇಂಟರ್ನಲ್ ಮೋಟಿವೇಶನ್. ಸೊ ಪ್ರೈಸನ್ನು ಕೊಡೋದ್ರ ಮುಖಾಂತರವಾಗಿ ಅಥವಾ ಮತ್ತೊಂದು ಅವಾರ್ಡನ್ನು ಕೊಡ್ತಕ್ಕಂಥ ಮುಖಾಂತರವಾಗಿ ಮಕ್ಕಳನ್ನ ಎನ್ಕರೇಜ್ ಮಾಡಿದ್ರೆ ಅದು ಎಕ್ಸ್ಟರ್ನಲ್ ಆಗುತ್ತೆ, ಅದು ಬಾಹ್ಯ ಅಭಿಪ್ರೇರಣೆ ಆಗುತ್ತೆ. ಸೊ ಒಳಗಿನಿಂದಲೇ ಮಕ್ಕಳನ್ನ ಮೋಟಿವೇಟ್ ಮಾಡಿದಾಗ ಏನಾಗುತ್ತೆ, ಅದು ಆಂತರಿಕ ಅಭಿಪ್ರೇರಣೆ ಆಗುತ್ತೆ. ಸೊ ಇದಿಷ್ಟು ನಿಮಗೆ ಸುಮಾರು ಮಾದರಿ ಪ್ರಶ್ನೆ ಪ್ರಶ್ನೆ ಪತ್ರಿಕೆ ಆರರಲ್ಲಿ ನಲವತ್ತು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಬಿಡಿಸಿದ್ದೀನಿ ನಾನು. ಸೊ ಪ್ರತಿಯನ್ನು ಪ್ರತಿಯೊಂದು ಪ್ರಶ್ನೆಯನ್ನು ಓದಬೇಕಾದಲ್ಲೂ ನಿಮ್ಗೆ ಅನಿಸುತ್ತೆ ಎಷ್ಟು ಭಾಳ ಪ್ರಮುಖವಾದಂಥ ಪ್ರಶ್ನೆಗಳಾಗಿದೆ ಅಂತ. ಖಂಡಿತವಾಗ್ಲೂ ಹೆಚ್ಚು ಕಡಿಮೆ ಒಂದು ಹತ್ತು ಪೇಪರ್ಸನ್ನ ಬಿಡಿಸ್ತೀನಿ ನಾನು. ಅದನ್ನು ನೀವು ನೀಟಾಗಿ ರಿವಿಷನ್ ಮಾಡ್ಕೊಂಡಿದ್ದೆ ಆದರೆ ಒಂದಷ್ಟು ಪ್ರಶ್ನೆಗಳು ಇಲ್ಲಿರ್ತಕ್ಕಂಥ ಪ್ರಶ್ನೆಗಳು ಎಕ್ಸಾಮ್ಸಲ್ಲಿ ಕೇಳ್ತಕ್ಕಂಥ ಸಾಧ್ಯತೆ ಇದ್ದೇ ಇರುತ್ತೆ ಈ ಒಂದು ಪ್ರಶ್ನೆಗಳನ್ನು ನಾವು ಅವಲೋಕನ ಮಾಡಿದಾಗ. ಹಾಗಾಗಿ ಅವೆಲ್ಲವನ್ನು ನಾನು ತುಂಬ ಚೆನ್ನಾಗಿ ಯೋಚನೆ ಮಾಡಿನೇ ನಿಮಗೆ ಈ ರೀತಿಯಾಗಿ ಈ ಒಂದು ವಿಡಿಯೋ ಸೆಷನ್ನ ಆರಂಭ ಮಾಡಿರೋದು. ಆ್ಯಂಡ್ ವಿಡಿಯೋನ ಮುಗಿಸ್ಲಿಕ್ಕಿಂತ ಮುಂಚೆ ನಂದು ಹೇಗೇನು ಮತ್ತೆ ರಿಕ್ವೆಸ್ಟ್ ಇದೆ, ದಯಮಾಡಿ ಎಲ್ಲರೂ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಕಡೆಯಿಂದ ನಮಗೆ ಒಂದಷ್ಟು ಜಾಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ ನಿಮಗೆ I think ನಿಮಗೆಲ್ಲರಿಗೂ ಅದನ್ನು ತಲುಪ ತಲುಪೋ ರೀತಿಯಲ್ಲಿ ಮಾಡಲಿಕ್ಕೆ ನಮಗೆ ಒಂದು ಅಡ್ವಾಂಟೇಜ್ ಆಗುತ್ತೆ, ನಮಗೆ ಖುಷಿಯೂ ಆಗುತ್ತೆ, ನಮ್ಮ ಕೆಲಸಕ್ಕೆ ಒಂದು ಫಲ ಕೂಡ ಸಿಗುತ್ತೆ. ಇಷ್ಟೆಲ್ಲ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಮಾಡಲ್ ಪೇಪರ್ಗೆ ಎತ್ಕೊಂಡು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ನಮಸ್ಕಾರ. Thank you so much.